ಮೇಲೆ ಒಂದು ಎನ್ಕ್ವೈರಿ ಆಗಿದೆ ಟೂ ತೌಸಂಡ್ ಟ್ವೆಂಟಿ ಟೂ ಅಲ್ಲಿ, ವಿತೌಟ್ ಸೇಲ್ ಡೀಡ್ಸ್ ಇದು ಎಲ್ಲ ಖಾತೆ ಮಾಡಿದ್ದಾರೆ ಅಂತ. ಸೊ ಅದ್ರದ್ದು ರಿಪೋರ್ಟ್ ಏನೋ ಡಿ ಎಂ ಎ ಕೊಟ್ಟಿದಾರಂತೆ.
Already I have sent the report to the government.
ಆ ರಿಪೋರ್ಟ್ ಒಂದು ಕಾಪಿ ಕೊಡಿ ನಮಗೆ.
Uh, initiating uh, necessary action one to four ಮಾಡ್ತಾರೆ ಸರ್.
but ಡೆಸ್ಪೈಟ್ that ಪುನಃ ಈಗಲೂ ಎಲ್ಲ ಸೇಲ್ ಅಗ್ರಿಮೆಂಟ್ ಮೇಲೆ ಖಾತೆ ಮಾಡ್ತಾ ಇದಾರೆ ಅಂತ. ಇದು ಸ್ವಲ್ಪ ನಿಮ್ದು ನಮ್ಗೆ ಇದು ತೆಗೀರಿ, ಲಾಗಿನ್ ಕೊಡ್ರಿ, ಅದು Open ಮಾಡಿ.
ಒಂದು ಸಬ್ಮಿಷನ್ ಸರ್. Yes sir, yes.
ಸೇಲ್ ಅಗ್ರಿಮೆಂಟ್ ಮೇಲೆ ಮಾಡ್ತಾ ಇದಾರ
ಇಲ್ಲ ಸರ್, ಇಲ್ಲ ಸರ್, ಇಲ್ಲ ಸರ್.
ಆಲ್ರೆಡಿ
ಮೊದಲು ಮಾಡ್ತಾರ
ಸರ್, ಮೊದಲು ಕೆಲವು ಆಗಿದೆ ಸರ್.
ಪ್ರೂವ್ಡ್ ಮೇಲೆ ಇವರು ರಿಪೋರ್ಟ್ ಹಾಕಿದ್ದಾರೆ ಡೆಪ್ಯೂಟಿ ಕಮಿಷನರ್,
ಮೊದಲು
ಹ್ಮ್ ಆಗಿದೆ. ಆಗಿರೋದ್ರ ಮೇಲೆ ನಮ್ದೊಂದು ಕಮಿಟಿ ಆಗಿ ಕಮಿಟಿ ರಿಪೋರ್ಟ್ ಕೊಟ್ಟ ಮೇಲೆ I have sent the report D M A.
ಇವ್ರ ಪೀರಿಯಡ್ ಅಲ್ಲೇ ಆಗಿದೆ.
D M A ಇಂದ ಒನ್ ಟು ಫೋರ್ ಕೂಡ ಚಾರ್ಜಸ್ ಇಶ್ಯೂ ಆಗಿದೆ. I I get the
ನಮ್ಗೊಂದು ಕಾಪಿ ಕೊಡಿ, ಒಂದು ಕಾಪಿ ಕೊಡಿ.
ಒಂದು ಸಬ್ಮಿಷನ್ ಸರ್. ಸರ್, ಇಲ್ಲಿ ಕೋಲಾರಲ್ಲಿ ಅಪ್ರೂವ್ಡ್ ಲೇಔಟ್ಸ್ ಯಾವುದು ಇಲ್ಲ ಸರ್. ಸೊ ಆ ಥರ ಇದ್ದಾಗ ಡಬಲ್ ಟ್ಯಾಕ್ಸ್ ಹಾಕೊಂಡು ನಾವು ಗ್ರಾಮ ಪಂಚಾಯತಿಂದ ಏನು ಬುಕ್ಸ್ ಬಂದಿರುತ್ತೋ ಅದನ್ನು ಕಂಟಿನ್ಯೂ ಮಾಡ್ತೀವಿ ಸರ್.
ಸರಿ, ಅಪ್ರೂವ್ಡ್ ಡಬಲ್ ಟ್ಯಾಕ್ಸ್ ಅಂದ್ರೆ ಇವಾಗ ಹೊಸದಾಗ ಒಂದು ಸರ್ಕ್ಯುಲೇಷನ್ ಮಾಡಿ ಗೌರ್ಮೆಂಟ್ ಒಂದು ಅಮೆಂಡ್ ಆಗಿದೆ, ಬಿ ಖಾತಾ ಮಾಡಿ ಅಂತ.
ಎಸ್ ಎಸ್ ಸರ್, ಬಿ ಖಾತಾ. ಎಸ್ ಸರ್,
ಟ್ರೇಡ್ ಲೈಸೆನ್ಸ್ ಯಾರಪ್ಪ ಇಶ್ಯೂ ಮಾಡೋದು? ಕರೀರಿ.
ಬಿ ಖಾತಾ ಮಾಡ್ಬೇಕು ಅಂದ್ರೆ ಕಟ್ ಅಪ್ ಡೇಟ್
ಬಾಪ
ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ವಂಶೋದಯ ಆಸ್ಪತ್ರೆಯಲ್ಲಿ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ತಜ್ಞರು ಆರೈಕೆಯನ್ನು ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎರಡು ಏಳು ಏಳು ಸೊನ್ನೆ ಏಳು ಎರಡು ಏಳು ಏಳು ಸೊನ್ನೆ ಅಥವಾ ಒಂಬತ್ತು ಒಂದು ನಾಲ್ಕು ಒಂದು ಸೊನ್ನೆ ಆರು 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 ಎಂಟು ಐದು.
ಫಿಕ್ಸ್ ಪೆಂಡಿಂಗ್ ಇದೆ, ಎಷ್ಟು ರೆಗ್ಯುಲರ್ ಖಾತಾ ಪೆಂಡಿಂಗ್ ಇದೆ ಎಲ್ಲ ಕೊಡಿ.
ಯಾವ್ದು ಇದೊಂದು ತಗೋಬರಪ್ಪ, ಇದು ಯಾವ್ದು ಖಾಲಿ ಸೈಟ್ ಕೊಟ್ಟಿದ್ದೀರಂತಲ್ಲ, ಖಾಲಿ ಸೈಟ್ಗೆ ಟ್ರೇಡ್
ನಮ್ಮ ಮುಂದೆ ಎರಡು ಮೂರು ಕೇಸ್ ಇದೆ.
ಈಗ ಐದು ಐದು ಐಟಮ್ ಹೇಳಿದ್ರಲ್ಲ ಸಾಹೇಬ್ರು, ಒಂದ್ ಕಡೆ ನೋಟ್ ಮಾಡ್ಕೊಳ್ಳಿ, ಆ ಐದು ತಗೊಂಬನ್ನಿ.
ಲೈಸೆನ್ಸ್ ಕೊಟ್ಟಿದ್ದೀರಂತಲ್ಲ.
ಇದು ಸೆಲ್ಫ್ ಇದು ಮಾಡೋದು.
ಟ್ರೇಡ್ ಲೈಸೆನ್ಸ್ ಮಾತ್ರ. ಇದು ಆನ್ಲೈನ್.
ಅಲ್ಲ ಎಕ್ಸೈಸ್
ಹಾ,
ಹಾ, ಟ್ರೇಡ್ ಲೈಸೆನ್ಸ್ ಇದು C L seven C L nine
C L seven C L nine ತನ್ನಿ,
ಮೂವತ್ತಾರು ಸಾವಿರ ಎಷ್ಟು
ಹಾಂ ಸರ್, ಮೂವತ್ನಾಲ್ಕು ಸಾವಿರ.
ಉಳಿದಿದ್ದ ತರ್ಬೇಕು ಅವ್ರಿಗೆ ಕಮ್ಯುನಿಕೇಟ್ ಮಾಡಿ.
ಮೂವತ್ನಾಲ್ಕು ಸಾವಿರ Thirty four thousand correct.
ಒಂದು ಯಾರೋ ಎರಡೋ ಒಂದೋ ಸೈಟ್ ತಗೊಂಡಿದ್ದಾನೆ.
ಹೌದು ಸರ್.
ಆ ಸೈಟ್ ನೀವು ತಗೊಳ್ಳಕ್ಕೆ ಎಲ್ಲ ಡಾಕ್ಯುಮೆಂಟ್ಸ್ ಕೊಟ್ಟಿದ್ದೀವಿ, ಅವ್ರು ಮಾಡ್ತಾ ಇಲ್ಲ ಅಂತ ಎಂಟು ವರ್ಷ ತಿರುಗ್ತಾ ಇದ್ದಾನೆ.
ಸೈಡಿಗಿರು, ಇವ್ರು ಏನಾರ ಹೇಳಿದ್ರೆ ಸುಮ್ಮನೆ ಬರುತ್ತೆ.
ಯಾಕೆ?
ಸರ್, ಅದು approved layout full hundred percent release ಆಗಿಲ್ಲ ಅನ್ನೋದು.
ಇಲ್ಲೇ ಇರು.
ಸಿ ಅಪ್ರೂವಲ್ ಲೇಟ್ ಇಲ್ಲ ಅಂದ್ರೆ ರಿಜೆಕ್ಟ್ ಮಾಡಿ.
Yes sir,
Y dogging? ಎಂಟು ವರ್ಷ
ಹೌದು ಸರ್.
ಅಪ್ರೂವ್ ಬೇರೆದೆಲ್ಲ ಕಟ್ಟಿ ಇದಾಗಿ ಕೊಟ್ಟಿಲ್ವಂತಲ್ಲ
ವೇಣು ಹೇಳು, ನಾಯ್ಡು ಲೇಔಟ್.
ಸರ್, ಅಲ್ಲಿ ಸದಸ್ಯರು ಮತ್ತೆ ಇವರು ಪಬ್ಲಿಕ್ ಕಂಪ್ಲೇಂಟ್ ಮಾಡ್ತಾರೆ ಸರ್.
ಎಲ್ಲ
ಅದ್ರ ಬೇಸ್ ಮೇಲೆ ನಾವು ಸರ್ವೆಗೆ ಒಂದು ಲೆಟರ್ ಹಾಕಿದ್ವಿ.
ರೇ. ಅದು ಬೇಡ.
ಸಾಹೇಬ್ರು ಕೇಳಿಸ್ಕೊಳ್ಳಿ.
ಅಪ್ ಟು ಡಾಕ್ಯುಮೆಂಟ್ಸ್ ಅವರು ಅಪ್ ಟು ಡೇಟ್ ಇದ್ದಾಗ ನೀವ್ ಯಾಕೆ ಕೊಡ್ತಾ ಇಲ್ಲ ಖಾತಾ? ಎಂಟು ವರ್ಷ ತಿರುಗ್ತಾ ಇರಂತ ಮುದ್ಕ ಎಂಬತ್ತೆರಡು ವರ್ಷ ನಮ್ಮ ಆಫೀಸ್ ಬಂದಿದ್ದಾನೆ ಮನೆ ನಡೆಯಕ್ಕಾಗಲ್ಲ ಅವನ್ಗೆ, ಇಟ್ಕೊಂಡ್ ಬರ್ಬೇಕು ಒಬ್ರು ಸ್ವಾಮಿ
ಹೌದು ಸರ್.
ಎಲ್ಲ ಲ್ಯಾಂಡೆಡ್ ಪ್ರಾಪರ್ಟಿ ಇದು ಎಲ್ಲ ಕೊಟ್ಟಿದ್ದೀರಂತಲ್ರಿ, ಹೇಗ್ರಿ ಕೊಡ್ತೀರಾ ಲ್ಯಾಂಡೆಡ್ ಪ್ರಾಪರ್ಟಿಗಳಿಗೆ?
ಹಂಗಂತ.
ಎಲ್ಲ landed property survey number ಪ್ರಾಪರ್ಟಿಗೆ ಈಗ ಸಿ ಎಲ್ ಸೆವೆನ್ಗೆ ಇದು ಕೊಟ್ಟಿದ್ದಾರೆ ಈ ಖಾತಾ.
land ಪ್ರಾಪರ್ಟಿಗೆಲ್ಲ ಹೆಂಗ್ ಕೊಡ್ತೀರ್ರಿ?
ಈ ಖಾತಾ ಹೆಂಗ್ ಕೊಡ್ತೀರಿ?
ಅದು
ಸರ್ವೆ ನಂಬರ್ ಪ್ರಾಪರ್ಟೀಸ್ ಈ ಖಾತಾ ಹೆಂಗ್ ಕೊಡ್ತೀರಾ?
ಇಲ್ಲ ಸರ್, ಸರ್ವೆ ನಂಬರ್ ಅದು ಕೊಟ್ಟಿಲ್ಲ ಸರ್.
ಸರ್ವೆ ನಂಬರ್ ಯಾರು ಕೊಟ್ಟಿಲ್ವಾ?
ಪಂಚಾಯತಿಯಲ್ಲಿ ಹಳೇದಾಗಿಲ್ಲ,
ಇಲ್ಲ ಸರ್, ಸರ್ವೆ ನಂಬರ್ಸ್ ನಾವು ಯಾವುದು ಕೊಟ್ಟಿಲ್ಲ.
ಡಾಕ್ಯುಮೆಂಟ್ ನನ್ನ ಹತ್ರ ಇದೆಯಲ್ಲ ಎಲ್ಲಾನು, ಹಳೇದಲ್ಲ, ಎಲ್ಲ ರೀಸೆಂಟ್ ಆಗಿ ಕೊಟ್ಟಿರೋದು.
ಹಳೇದು ಆ ಥರದ್ದು ಯಾವುದು ಇಲ್ಲ.
ಎಲ್ಲ ಇದೆ.
ನೀವು ಇಲ್ಲ ಅಂತ ಬಾಯಿ ಮಾತಲ್ಲಿ ಹೇಳೋದಾಗಲ್ಲ ಪ್ರಸಾದ್.
ಇಲ್ಲಿ ರೆಕಾರ್ಡ್ ಮತ್ತೆ ಇಟ್ಕೊಂಡು ಬಂದಿರೋದು ಏನಕ್ಕೆ ಮತ್ತೆ?
Yes sir.
ರೆಕಾರ್ಡ್ ತಂದಿದ್ವಿ ನಾವು.
ಹ್ಮ್
Please answer, who is the concern person?
Yes sir.
ನಿಮ್ಗೆ ಗೊತ್ತಿಲ್ಲ ಅವನು.
ಕನ್ಸಿಡರ್ ಎಷ್ಟೊಂದು ಖಾತೆಗಳಿದಾವೆ ನೋಡಿ, ಎಲ್ಲ ನಿವೇಶನ ಅಂತಿದೆ.
Yes
ಎಲ್ಲ ನಿವೇಶನದಲ್ಲಿ ಹೇಗೆ ಕೊಡ್ತೀರಾ?
ನಿವೇಶನ ಹೆಂಗ್ ಕೊಡ್ತೀರಾ?
ನಿವೇಶನದಲ್ಲಿ ಹೆಂಗ್ ಟ್ರೇಡ್ ಲೈಸೆನ್ಸ್ ಕೊಡ್ತೀರಾ ಹೇಳಿ?
ಏನ್ರಿ ನೀವೆಲ್ಲ ಎಷ್ಟು ವರ್ಷದಲ್ಲಿದ್ದೀರಿ?
ಅಲ್ಲ ಇಲ್ಲ ಸರ್, ಟ್ರೇ ಇಲ್ಲ ಸರ್, ಟ್ರೇ ನಾನು ಫೋರ್ ಮಂತ್ಸಿಂದ ಇದ್ದೀನಿ ಸರ್ ಈಗ.
ಇಲ್ಲಿ ನೋಡಿ,
ಫೋರ್ ಮಂತ್ಸ್ ಮೊದ್ಲ
ಎಲ್ಲ ಇ ಆರ್ ಆಗಿದೆ
yes
trade licence ಮುಳಬಾಗ್ಲಲ್ಲಿ ಸರ್.
ಇಲ್ಲೇ ಅಂದ್ರೆ ಕೋಲಾರ ಡಿಸ್ಟಿಕ್ ಅಲ್ಲಿ ಇದ್ದೀರಾ?
ಕೋಲಾರ ಡಿಸ್ಟಿಕಲ್ಲಿ ಇದೆ ಸರ್.
ಅಲ್ಲೆಲ್ಲಿದ್ರೆ
ನೋಡಿ.
ನಗರಸಭೆ ಸರ್, ಕೋಲಾರ ನಗರಸಭೆ.
ಇಲ್ಲಿ
ಸೇಮ್ ಎಲ್ಲೋ ನಗರಸಭೆನೆ ಆ, ಬಿ- ಬಿಟ್ಟು ಆಚೆ ಹೋಗಂಗಿಲ್ಲ.
ನಗರಸಭೆನೇ ಸರ್. ಇಲ್ಲ ಸರ್.
Very good.
ಇವೆಲ್ಲ ನಿಮ್ದು ಇದೆ ತಾನೆ?
ಆ ನಾಯ್ಡು ಫೈಲ್ ತಗೊಂಬ, ಏನ್ what is problem?
ತಂದೆ ಸರ್.
ಹ್ಮ್
yes sir twenty two
ಎಂಬತ್ತು ವರ್ಷ ತೊಂಬತ್ತು ವರ್ಷ ಮುದುಕನಿಗೆ ಸಾಯಿಸ್ತಾರೆ ಎಂಟು ವರ್ಷದಿಂದ ನೀವು ಅವರು.
ಹೆಂಗೆ ಕ್ರೈಮ್ ಬರುತ್ತೆ ಹೇಳ್ರಿ?
ನಮ್ಮಲ್ಲಿ ಕೇಸ್ ರಿಜಿಸ್ಟರ್ ಆಗಿದೆ.
ಟ್ರೇಡ್ ಲೈಸೆನ್ಸ್ ಹೆಂಗ್ ಕೊಡ್ತೀರಾ
ಪಂಚಾಯತಿಯಲ್ಲಿ ತೆಗೆದಿದ್ರೆ ಕಂಟಿನ್ಯೂ ಮಾಡಿರ್ತೀವಿ ಸರ್.
ರೀ? ಕೊಡ್ರಿ, ಫೈಲ್ ಕೊಡ್ರಿ. ಅದಕ್ಕೆ ತೆಗೀರಿ, ಫೈಲ್ ತೆಗೀರಿ.
ಎಸ್,
ಒಂದಷ್ಟು ಫೈಲ್ ಕೂಡ ಗೊತ್ತಾಗುತ್ತೆ ನಮ್ಗೆ.
ತರ್ಸ್ತೀವಿ ಸರ್, ಹೋಗಿದೆ.
ಅವ್ನ ಫೈಲ್ ಕೊಡಕ್ಕೆ ಹೇಳಿ.
ಹೈಕೋರ್ಟು ಒಂದು ಜಡ್ಜ್ಮೆಂಟ್ ಮಾಡಿದೆ ಮೇಲೆ ಫಸ್ಟ್ ಕೋರ್ಟಲ್ಲಿ, ಈ ರೀತಿ ಇಲ್ಲಿಗಲ್ ಆಗಿ ಕೊಟ್ಟಿದ್ದಾರೆ ಅಂತ. ಸಿ ಎಲ್ ಸೆವೆನ್
ಸರ್ವೆ ನಂಬರ್ಗೆಲ್ಲ ಹೆಂಗ್ರಿ ನೀವು ಖಾತಾ ಮಾಡ್ತೀರಿ? C M C survey number ಹೆಂಗ್ ಬರುತ್ತೆ ಸರ್?
ಪಂಚಾಯತಿಯಲ್ಲಿ ಕೆಲವು ಓಪನ್ ಮಾಡಿರ್ತಾರೆ ಸರ್, ಅದು ನಮ್ಮ ಬುಕ್ಸ್ ಹ್ಯಾಂಡ್ ಓವರ್ ಮಾಡಿರ್ತಾರೆ ಸರ್. ಅಂಥವುಗಳಿಗೆ ನಾವು ಡಬಲ್ ಟ್ಯಾಕ್ಸ್ ಹಾಕ್ತೀವಿ.
ಸರ್ವೆ ನಂಬರ್ ಇದ್ರೆ ಪಂಚಾಯತಿಗೂ ಬರಲ್ಲ. ಓನ್ಲಿ ತಹಶೀಲ್ದಾರ್, ರೆವಿನ್ಯೂ ಲ್ಯಾಂಡ್ ಆಗ್ತಾವೆಲ್ಲ.
Yes sir.
Tahsildar D C ಕಂಡು ಬರುತ್ತೆ ಕನ್ಸರ್ನ್ಡ್.
ಕನ್ವರ್ಷನ್ ಆಗ್ಬೇಕು.
ಅದು ಏನಾದರೂ ಅಗ್ರಿಕಲ್ಚರ್, ನಾನ್ ಅಗ್ರಿಕಲ್ಚರ್ ಆದ್ರೆ ಮಾತ್ರ ನೀವು ಪಂಚಾಯತ್ ಡೆವಲಪ್ಮೆಂಟ್ ಬರುತ್ತೆ, ಗ್ರಾಮ ಪಂಚಾಯತ್ ಬರುತ್ತೆ, ನಿಮಗೆ ಬರುತ್ತೆ.
ಎಸ್.
ಅಗ್ರಿಕಲ್ಚರ್ ನೀವ್ ಹೆಂಗ್ ಮಾಡ್ತೀರಿ ಗೊತ್ತಿಲ್ಲ. You are virtually bogged into the domain of deputy commissioner, tahsildar, A C ಎಲ್ಲ ನಿಮ್ದೆ.
ಇಲ್ಲ sir.
ಅಂದ್ರೆ ಇವರು ಕೆ ಎಂ ಎಸ್ ಅಲ್ಲ ಮೇಲೆ, ಇವರು ಫುಡ್ ಅಂಡ್ ಸಿವಿಲ್ ಸಪ್ಲೈಸ್ ಅಂತೆ.
ಇಲ್ಲ, ಅದು ಇಲ್ಲ.
ಇವರು ಟೂ ತೌಸಂಡ್ ಟ್ವೆಂಟಿ ಟೂ ಇಂದ
ಅದು ಅದು ಇಲ್ಲ, ಅದು ಇಲ್ಲ.
Planning and statistics sir.
statistical.
ಅಲ್ಲೂ ಇಲ್ವಂತೆ. ಇವ್ರಿಗೂ ಕಾರ್ಪೊರೇಷನ್ ಮುನ್ಸಿಪಲ್ ಅಡ್ಮಿನಿಸ್ಟ್ರೇಷನ್ ಸಂಬಂಧನೇ ಇಲ್ಲ. But again and again he is repeatedly on deputation here.
So ಒಂದು submission sir.
ಇಲ್ಲ ಇಲ್ಲ, charge
Sir again and again I not came sir.
ಈಗ ಈಗ ಬಿಡಿ, ಈಗ ಬಿಡಿ.
Sir ಈಗ ಅಲ್ಲ ಅಲ್ಲ ಅಡಿಷನಲ್ ಆಗಿ ಇವರು ಎಮ್ ಎಲ್ ಎ ಅವರು ಹೇಳಿದಕ್ಕೆ ನಾನು ಇಲ್ಲಿ ಚಾರ್ಜ್ ನೋಡಿ sir.
ಆಗ ಡೆಪ್ಟೇಷನ್ ಇದ್ರಿ ತಾನೆ ಟೂ ತೌಸಂಡ್ ಟ್ವೆಂಟಿ ಟೂ ಅಲ್ಲಿ?
I have not willingly came sir here.
Two thousand twenty ಟೂ ಅಲ್ಲಿ ಮಾಡಿದಿರ ತಾನೆ?
ಯಾಕಂದ್ರೆ ಇಲ್ಲಿ ನಗರಸಭೆ ಬರಕ್ಕೆ ಯಾರು ಇಷ್ಟಪಡೋದು ಇಲ್ಲ sir. This is very wonderful place sir.
ಯಾಕೆ ಫಲವತ್ತಾಗಿದೆಯಾ?
ಇಲ್ಲ ಸರ್, ಇಲ್ಲಿ ಕೆಲಸ ಮಾಡಕ್ ಇಲ್ಲ ಸರ್, ಕೆಲಸ ಮಾಡಕ್ ಅವಕಾಶ ಕೊಡಲ್ಲ ಸರ್. ಇಲ್ಲಿ ಬಹಳಷ್ಟು ಪ್ರಾಬ್ಲಮ್ಸ್ ಇದೆ ಸರ್.
ಕೊಡ್ರಿ ಡೀಟೇಲ್.
ಕಾನೂನುಬದ್ಧವಾಗಿ ಏನು ಮಾಡಕ್ ಕೊಡಲ್ಲ ಸರ್.
ಕಾನೂನು ಬದ್ಧವಾಗಿ ಕೊಡಕ್ಕಾಗ್ತಾ ಇಲ್ಲ, ನನ್ ತೊಂದರೆ ಆಗ್ತದೆ, ಕೊಡಿ ದಯವಿಟ್ಟು.
Yes sir.
ಯಾರ ತೊಂದರೆ ಕೊಟ್ಟು ದಯವಿಟ್ಟು ರೇಟಿಂಗ್ ಕೊಡ್ರಿ.
ರಿಪೋರ್ಟ್ ಅವ್ರದ್ದೇ ಇದೆ ಮೇಲೆ. ಈಗ ಸಾಹೇಬ್ರೆ ರಿಪೋರ್ಟ್ ಮಾಡಿದ್ದಾರೆ ಇವ್ರ ಮೇಲೆ, ಅವ್ರು ಮಾಡಿರೋ ಖಾತಾಗಳದ್ದು, ಇಲ್ಲಿಗಲ್ ಖಾತಾಗಳದ್ದು.
ನೋ ಪ್ರಸಾದ್,
Sir.
But
ಈ ಜನ ಸಫರ್ ಆಗ್ತಾ ಇದ್ದಾರೆ.
Yes
ಜನ ಟಾಲರೇಟ್ ಮಾಡ್ತಾ ಇಲ್ಲ. ಇಲ್ಲ, ಜನ ರೆಪ್ರೆಸೆಂಟ್ ಮಾಡಿದವರಾದ್ರೂ ಉಳಿಸ್ಬೇಕು ಇಲ್ಲಿ, ಅವರು ಉಳಿಸಲ್ಲ. ಆಮೇಲೆ ರೆಪ್ರೆಸೆಂಟ್ ಮಾಡಿದವ್ರು ನಿಮ್ಮ ಅಪಾಯಿಂಟ್ ಮಾಡಿದ್ರೆ ನೀವು ಉಳಿಸಲ್ಲ. ಜನ ಎಲ್ಲ ಹೋಗ್ಬೇಕ್ರಿ?
ಸರ್, ನಾನು three months back additional charge ಆಸ್ ಅಂಡ್ when ಏನ್ ಬರುತ್ತೆ Yes.
ನಾನು Mister Prasad, I am not saying anything against any individual.
Yes.
ನಾನು ಇಲ್ಲಿ ಬಂದಿರೋದು ಸಿ ಎಂ ಆಫೀಸಲ್ಲಿ ದೊಡ್ಡ ರಾದ್ಧಾಂತ ಇದೆ ಅಂತ ನಮಗೆ ಇನ್ಫಾರ್ಮೇಶನ್, ಕೇಸುಗಳು ಇದೆ ನಮ್ಮ ಮುಂದೆ.
ಎಸ್.
ಮೊನ್ನೆ ತಾನೇ ಎಂಬತ್ತೊಂಬತ್ತು ತೊಂಬತ್ತು ವರ್ಷ ನೀನು ನಿಮ್ಗೆ ಹೇಳ್ದ್ನಲ್ಲ, ಯಾಕ್ರಿ ಕೇಸ್ ಲಿಸ್ಟ್ ಮಾಡಿದ ಯಾಕೆ ಮಾಡಿಲ್ಲ ಅಂತ ನಿಮ್ಗೆ ಹೇಳ್ದೆ.
ಎಸ್.
ಅದು ಮತ್ತೆ ಇನ್ಫಾರ್ಮೇಶನ್ ಆಗಿಲ್ಲ.
ಇಲ್ಲ ಸರ್, ಆಗುತ್ತೆ ಸರ್.
ಈಗ ಮೋರ್ ದೆನ್ ಫೈವ್ ತೌಸಂಡ್ ಖಾತಾಸು ಸೇಲ್ ಅಗ್ರಿಮೆಂಟ್ ಮೇಲೆ ಮಾಡಿರೋದು.
ಹೆಂಗ್ ಸೇಲ್ ಅಗ್ರಿಮೆಂಟ್ ಮೇಲೆ ಮಾಡ್ತೀರಿ?
ಇಲ್ಲ ಸರ್, ಆ ಥರದ್ದು ಯಾವ್ದು ಇಲ್ಲ ಸರ್.
ಫೈಲ್ ಬರುತ್ತೆ, ಫೈಲ್ ತೋರಿಸಿದ್ರೆ ನಮ್ಗೆ ಗೊತ್ತಾಗುತ್ತೆ. ನಿಮ್ಗೆ ಗೊತ್ತಾ ಸೇಲ್ ಅಗ್ರಿಮೆಂಟ್ ಯಾವ್ದು, ಸೇಲ್
ನೀವು ಮೊನ್ನೆ ಬಂದಿದ್ರಿ, ನಿಮ್ಗೆ ಗೊತ್ತಾಗುತ್ತೆ ರೀ?
ಫೈಲ್ ತೋರಿಸಿ.
ಸೇಲ್ ಅಗ್ರಿಮೆಂಟ್ ಹೆಂಗ್ ಮಾಡ್ತೀರಿ?
ಇಲ್ಲ ಸರ್, ಸೇಲ್ ಅಗ್ರಿಮೆಂಟ್ ಮೇಲೆ ಮಾಡಕ್ ಬರೋದು.
ಅಂತವ್ರ ಮೇಲೆ ಯಾಕೆ ಆಕ್ಷನ್ ತಗೊಂಡಿಲ್ಲ ನೀವು? ಅದು ವೆರಿಫೈಡ್. ಇಲ್ಲಿ ಬಂದ ಮೇಲೆ ಸೇಲ್ ಅಗ್ರಿಮೆಂಟ್ ಮೇಲೆ ಎಷ್ಟಾಗಿದೆ ಇವ್ರು ರಿಪೋರ್ಟ್ ಕೊಟ್ಟಿದ್ದಾರೆ ತಾನೆ?
ಎಸ್.
ರಿಪೋರ್ಟ್ ಕೊಟ್ಟ ಮೇಲೆ ಯಾರ ಮೇಲೆ ಆಕ್ಷನ್ ತಗೊಂಡಿದ್ದೀರಾ?
Project director.
ಅದು ಎನ್ಕ್ವೈರಿ ಇದೆ.
ಎನ್ಕ್ವೈರಿ ಎಷ್ಟು ಹೇಳಿದ್ಯಾ? ಏನ್ ಮಾಡಬಾರ್ದು ಆಕ್ಷನ್ ಅಂತ ಹೇಳಿದ್ಯಾ?
ಡಿ ಎಂ ಎ ಹೋಗಿದೆ ಸರ್.
ಏನು?
ಡಿ ಎಂ ಎಗೆ ಹೋಗಿದೆ ಸರ್.
ಡಿ ಎಂ ಅವ್ರು ನಿಮ್ಗೆ ಏನು ಮಾಡಬಾರ್ದು ಅಂತ ಹೇಳಿದಾರ?
ಅದು ನಾನೂರು ಖಾತೆಗೆ ಸಂಬಂಧಪಟ್ಟಿದ್ದು, ಅದು ಬಿಟ್ಟು ಬೇರೆ ಇದೆಯಲ್ಲ.
ಬೇರೆ ಯಾವ್ದು ಇಲ್ಲ sir, that one only sir.
ಅದು ಇವ್ರು ಮಾಡಿದ್ದಾರೆ ಅಂತ ನಾನೂರ ಎಂಟ four not eight Four not eight ಖಾತಾಸು ಇವ್ರು ಮಾಡಿದ್ದಾರೆ ಅಂತ ಇವ್ರ ಮೇಲೆ
Yes, sir, yes, Yes, sir, same.
ಅದು ಅಲ್ಲದೆ.
ಎನ್ಕ್ವೈರಿ ಆಗಿದೆ. ಅದಲ್ಲದೆ ಇದೆ.
ಬಿಟ್ಟು, ಅದು ಬಿಟ್ಟು ನಿಮ್ಗೆ ಸಂಬಂಧ ಇಲ್ದಿರೋದು ಇಲ್ಲಿ ನಮ್ಮ ಅಣ್ಣಂದ್ರು ಇದಾರಲ್ಲ ಇಲ್ಲಿ, ನಿಮ್ಮ ಅಕ್ಕ ಬಕ್ಕರು,
ಅದ್ ಬಿಟ್ಟು.
ಎಸ್.
ಅವರು ಮಾಡಿದಾರಲ್ಲ, ಅಗ್ರಿಮೆಂಟ್ ಮೇಲೆ ಮಾಡಿದಾರಲ್ಲ, ಅಗ್ರಿಮೆಂಟ್ ಮಾಡಿದ್ಮೇಲೆ ತಪ್ಪು ಅಂತ ಯಾರಾದ್ರು ಸಸ್ಪೆಂಡ್ ಮಾಡಿದಾರ?
ಯಾರ ಹೇಮನ್ ಇಟ್ಕೊಂಡು
ಅವ್ರು ಸಸ್ಪೆಂಡ್ ಮಾಡಕ್ಕಿಂತ ಅವ್ರು ಅಡ್ಡ ಬರ್ತಾ ಇದಾರೆ.
ಕೇಳ್ಬಿಟ್ಟು ಕರಿ ಹೇಳ್ತಾರಲ್ಲ, ಬರ್ಲಿಕ್ಕೆ
ಕೊಡ್ರಿ, ದಯವಿಟ್ಟು ರೈಟಿಂಗ್ ಅಲ್ಲಿ ಕೊಡ್ರಿ.
ಎಸ್ ಸರ್. ಸರ್, ಒಂದು ಫೇಕ್ ರೆಕಾರ್ಡ್ ಮಾಡ್ಕೊಂಡಿದ್ರು ಸರ್, ಕಮಿಷನರ್ ಇದು ಮಾಡಿ ಎಫ್ ಐ ಆರ್ ಮಾಡಿಸಿದ್ದೀವಿ ಸರ್ ಅದು
ಕೇಳಿ ಹೇಳು.
ಕೊಡಿ. ನೀವು ನಾವ್ ಹೇಳಿದ ಆನ್ಸರ್ ಬಿಡಲ್ಲ, ಮತ್ತೆ ಎಫ್ I R high court ಹೋಗ್ತಾರ ಅವರು.
ಹೈಕೋರ್ಟ್ಗೂ ಮಾಡಿ. ಎಸ್
ಅದು ಹೋಗ್ತಾರೆ, ಸ್ಟೇ ತಗೊಂಡ್ಬರ್ತಾರೆ ಬಿಡಿ, ಅದು ಬೇರೆ ಕತೆ, ಅದು ನೋಡೋಣ ಆಮೇಲೆ.
ಎಸ್ ಸರ್.
ಆಮೇಲೆ ಸ್ಟೇ ತಗೊಂಡ್ಬಂದು ಏನು ವೆಕೇಟಿಂಗ್ ಅಪ್ಲಿಕೇಶನ್ ಹಾಕಿದ್ದೀರಿ, ಏನು ಮಾಡಿದ್ರಿ ಅಂತ. ಇವಾಗ ಇಲ್ಲಿ ಯಾರು ಫೇಕ್ ಮಾಡಿ ಎಲ್ಲ ಮಾಡಿದ ಅವ್ರ ಮೇಲೆ ಏನು ಆಕ್ಷನ್ ತಗೊಂಡಿದ್ದಾರೆ ದಯವಿಟ್ಟು ಬೇಕು ನಮಗೆ. How can you go by agreements?
ಆಫೀಸಲ್ಲಿ ಹೇಳಿದ್ಯಾ?
Survey numbers ಹೆಂಗ್ ಬರುತ್ತೆ ಸಿ ಎಂ ಸಿ ನಮ್ಗೆ ಗೊತ್ತಿಲ್ಲಪ್ಪ. ನಾವು ಕಾನೂನು ಓದ್ಕೊಂಡಿದ್ದು ಸಿ ಎಂ ಸಿಗೆ ಸರ್ವೆ ನಂಬರ್ ಬರಲ್ಲ, ಅಗ್ರಿಮೆಂಟ್ ಎಲ್ಲ ಬರಲ್ಲ,
ಇಲ್ಲಾಂದ್ರೆ ಅವನು
ಹೌದು
ಓನ್ಲಿ ಲಿಸ್ಟ್ ಡಾಕ್ಯುಮೆಂಟ್ ಆಗುತ್ತೆ. ಹೆಂಗ್ ಮಾಡಿದ್ರಿ ನೀವು ಅಂತ ನಂಗೆ ಅರ್ಥ ಆಗ್ತಾ ಇಲ್ಲ
ಆಫೀಸ್ಗೆ ಬಂದಿಲ್ವಾ? ಅವನ್ಯಾರು ಇಂಜಿನಿಯರ್ ಬೇರೆ ಇರ್ತಾರಲ್ಲ, ಅವನನ್ನ ಇರ್ತಾರಲ್ಲ ಜೊತೆಗೆ.
ಸರ್. ನಾವೆಲ್ಲ ಇರೋ ಜನಕ್ಕೆ ಪ್ರೊಟೆಕ್ಟ್ ಮಾಡಕ್ಕೆ ಸರ್, ನೀವು ಇರೋದು ಜನಕ್ಕೆ ಪ್ರೊಟೆಕ್ಟ್, ನಾವು ಪ್ರೊಟೆಕ್ಟ್ ಮಾಡಕ್ಕೆ, ನೀವು ಎಮ್ ಎಲ್ ಎ ಇರೋದು ಎಲ್ಲ ಜನಕ್ಕೆ ಪ್ರೊಟೆಕ್ಟ್ ಮಾಡಕ್ಕೆ.
ಎಸ್ ಸರ್. Yes sir.
ಜನಕ್ಕೆ ಪ್ರೊಟೆಕ್ಟ್ ನಾವೇನೋ ಏನಕ್ಕೆ ಇರ್ಬೇಕು ನಾವು ಅಲ್ವಾ?
ಹೌದು ಸರ್.
ನಿಮ್
ಲೇಔಟ್ ಅಪ್ರೂವ್ ಆಗಿದ ಮೇಲೆ ಸೈಟ್ಸ್ ರಿಲೀಸ್ ಆಗಿದೆಯಾ?
ಕೊಟ್ಟಿದ್ದಾರೆ ಸರ್, ತಮ್ಮಿಂದ ಆರ್ಡರ್ ಆಗಿದೆ, ಎಲ್ಲ ಆಗಿದೆ.
ಮಾಡಿದ್ಮೇಲೆ ಮಾಡಿ, ಆರ್ಡರ್ ಮಾಡಿ,
ಸರಿ ಸರ್.
ಅಲ್ಲ ರೀ, ಡಿ ಸಿ ಅವರು ಕನ್ವರ್ಷನ್
ಖಾತೆ ಮಾಡಿ ಇಮಿಡಿಯೇಟ್ ಆಗಿ.
Nineteen eighty three nineteen eighty three ಹಾ
ಕೊಟ್ಟಿದ್ದಾರೆ, ಭೂ ಪರಿವರ್ತನೆ ಕೊಟ್ಟಿದಾರಲ್ಲ ಏಯ್ಟಿ ತ್ರೀನಲ್ಲೇ, ನೀವೇನ್ ಮಾಡ್ತೀರಿ?
ಆಮೇಲೆ ಲೇಔಟ್ ಅಪ್ರೂವ್ ಆಗಿರುತ್ತೆ ಸರ್. ಲೇಔಟ್ ಅಪ್ರೂವ್ ಆಗಿದೆಯಾ?
ಆಗಿದೆ ಸರ್.
ಲೇಔಟ್ ಅಪ್ರೂವ್ ಆದ್ಮೇಲೆ ನಿಮ್ದು ಏನಿದೆ?
What problem? Layout approve ಆಗಿದೆ, ಕನ್ವರ್ಷನ್ ಆಗಿದೆ, what your problem?
sir ಅಯ್ಯಮ್ಮ ಇಲ್ಲ, ಅಯ್ಯಮ್ಮ ಫೋನ ಎತ್ತುತ್ತಾ ಇಲ್ಲ.
ಇಲ್ವಾ?
ಆ ಇದ್ರ ಭಾಗದ ಸದಸ್ಯರೆಲ್ಲ ಅಬ್ಜೆಕ್ಷನ್ ಕೊಟ್ಮೇಲೆ
ಅದಕ್ಕೆ ಆಫೀಸಲ್ಲಿ ಬೇರೆಯವ್ರಿಗೆ ಹೇಳಿದೆ.
ರೀ
ಅಬ್ಜೆಕ್ಷನ್ ಆದ್ರೆ ತಕರಾರನ್ನ ಒಂದು ಕರ್ಸಿ ಹಿಯರ್ ಮಾಡಿ ಕ್ಲೋಸ್ ಮಾಡಿ ಅದನ್ನ ಖಾತೆ ಮಾಡಿ.
ಅಬ್ಜೆಕ್ಷನ್ ಯಾರು ಬೇಕಾ ಮಾಡ್ತಾರ್ರಿ?
ಎಸ್ ಸರ್, ಮಾಡಿಸ್ತೀನಿ ಸರ್.
ಇಲ್ಲಿ ನೀವು ಗೊತ್ತಾ, ನೀವು ಇಲ್ಲಿ ಕೆಲಸ ಮಾಡ್ಬೋದು ಅಂತ ಅಬ್ಜೆಕ್ಷನ್ ಹಾಕ್ತಾರೆ. ಕೆಲಸ ಮಾಡಲ್ವಾ ನೀವು ಇಲ್ಲಿ?
ಮಾಡ್ತೀವಿ ಸರ್, ಕ್ಲಿಯರ್ ಮಾಡಿಸಿ ಮಾಡಿಸಿ
ಒಂದು ಅಬ್ಜೆಕ್ಷನ್ here ಮಾಡಿ ಕ್ಲೋಸ್ ಮಾಡಿ.
ಪ್ರಾಬ್ಲಮ್ ಏನ್ ನಿಮ್ದು ನಂಗೆ ಅರ್ಥ ಆಗ್ತಾ
ಸರ್.
ಅಲ್ಲ ರೀ, ಫೈಲಲ್ಲಿ ಏನ್ ಸಮಸ್ಯೆ ಇದೆ ಅದನ್ನ ಹೇಳ್ರಿ ಸಾಹೇಬ್ರಿಗೆ.
ಇಲ್ಲ. ಹೇಳಿ, what the ಪ್ರಾಬ್ಲಮ್?
ಬಾಯ್ ಬಿಟ್ಟು ಹೇಳ್ರಿ, ಏನಾರ ಸಮಸ್ಯೆ ಇದ್ರೆ ಹೇಳಿ.
ನೀವು ಕಾನೂನು ವೈಲೇಟ್ ಮಾಡಿ ನಾನು ಹೇಳೋದಿಲ್ಲ. ಏನ್ ಮಾಡಿ ಕಾನೂನು ಬದ್ಧವಾಗಿ ಮಾಡ್ಬೇಕು.
Yes sir.
ಯಾವನಾದ್ರೂ ಬರ್ಲಿ, ನಂದಿದ್ದು ಪರವಾಗಿಲ್ಲ, ಕಾನೂನು ಅವಕಾಶ ಎಲ್ಲ ಇಲ್ಲ ಸರ್ ಮಾಡಕ್ಕಾಗಲ್ಲ ಅಂತ, that should be our guts. ಕಾನೂನು ಇಲ್ಲಿ ಅವಕಾಶ ಇಲ್ಲ ಅಂದ್ರೆ ಮಾಡಕ್ಕಾಗಲ್ಲ ಅಂತೇಳಿ. ಕಾನೂನು ಅವಕಾಶ ಯಾಕೆ ಮಾಡಲ್ಲ ನೀವು? ವೈ ಎಂಟು ವರ್ಷ ಯಾಕೆ ತಳಿಸ್ತೀರಿ? ನಮ್ಮದು ಆಲ್ರೆಡಿ ಕೇಸ್ ರಿಜಿಸ್ಟರ್ ಆಗಿದೆ, ಅರ್ಧ ಕೇಸ್ ಎಷ್ಟಿದೆ
ಖಾತಾ ಪೆಂಡಿಂಗ್ ಎಷ್ಟಿದಾವೆ?
ಎಷ್ಟಿದೆ ರೀ ಖಾತಾ ಪೆಂಡಿಂಗು?
ಅಲ್ಲ, ಇವ್ರು ಖಾತಾ ಪೆಂಡಿಂಗು ಅದ್ಯಾವ್ದೋ ಇದ್ರಲ್ಲಿ ತಗೊಂಡ್ಬಂದ್ಬಿಡ್ತಾರೆ, ಅದ್ರಲ್ಲಿ ನೀವು ಸಿಗೋದೇ ಇಲ್ಲ.
ಇಲ್ಲ ಸರ್, ಆ ಥರದ್ದು ಇದೊಂದು ಈ ಫೈಲಲ್ಲಿ ಇದೊಂದು ಇದೆ ಸರ್.
ಒಂದೇ ಒಂದು ನಾನು ಒಂದೇ ಅಂತ ಬರ್ಕೊಂಡು ಹೋಗಲ್ಲ.
ಇದು ಅಲ್ಲ, ಇದೊಂದಿದೆ ಸರ್.
ಫೈಲ್ ಇಟ್ಕೊಂಡ್ಬಿಡ್ತಾರೆ ಆಮೇಲೆ ನೋಡಿ ಇವರು ಅಪ್ಡೇಟು ಮಾಡಲ್ಲ.
ನಮ್ಮ ಆಫೀಸಲ್ಲಿ ಕೇಸ್ಗಳಿದೆ ನಿಮ್ಮ ಮೇಲೆ, ಒಂದೇ ಒಂದು ನಾನು ಹೇಳಿ ಬರ್ಕೊಂಡು ಹೋಗ್ತೀನಿ.
ಇದು ಕಂಪ್ಯೂ ಕಂಪ್ಯೂಟರ್ ಅಲ್ಲಿ ಗೊತ್ತಾಗಲ್ಲ.
ಮಿಕ್ಕಿದೆಲ್ಲ ಇದೆ ನಿಮ್ಮ ಮೇಲೆ ಮನೆ ಕಳಿಸ್ತೀನಿ ಫಸ್ಟ್.
ಆ ಈ ಕ ಅದೇ ಬೇರೆ, ಇದೇ ಬೇರೆ.
ಡಿ ಎಲ್ ಎಸ್ ಅರ್ಜಿ ಬರ್ತಿದ್ವಿ ಲಾರ್ಡ್ಶಿಪ್, ಖಾತಾ ಮಾಡ್ಸಿಲ್ಲ ಅಂತ. ನಾವು ಅಲ್ಲಿಂದ ಇಲ್ಲಿ ಕಳಿಸ್ತೇವೆ, ಇಲ್ಲಿ ನಾನು ಮೊನ್ನೆ ಬಂದು ಮಾಡ್ತೇವೆ ಅಂತ ಹೇಳಿ ಹೋಗಿದ್ದೆ ಲಾರ್ಡ್ಶಿಪ್.
ಹಾ, ಅದು ನಂಗೆ ಅರ್ಥ ಆಗ್ತದೆ. ಏನ್ ನಿಮ್ ಪ್ರಾಬ್ಲಮ್ ಹೇಳಿ. ತೂಕ ಇಡ್ಬೇಕಾ ಹಿಂಗೇನಾದ್ರು ತೂಕ ಇಡ್ಬೇಕಂದ್ರೆ?
ಇಲ್ಲ ಸರ್, ಆ ಥರದ್ದು
Then why are not doing your job? Is not about dereliction of duty?
Sir. ಇದರಲ್ಲಿ ನಾನು ಬಂದು ಫೋರ್ ಮಂತ್ಸ್ ಆಯಿತು ಸರ್ ಅಷ್ಟೇ.
ಆಯ್ತು ಬಿಡಿ, ಎಲ್ಲ ತಗೋತಾರೆ ಸಾಹೇಬ್ರು
ವೇಣು ವೇಣು
ನೋಡ್ರಿ,
ಎಲ್ಲ.
ಪಾ ಪ್ರೊಸೀಡಿಂಗ್ಸ್ ಏನ್ ಮಾಡಿದ್ರೆ ತೋರ್ಸ್ರಿ.
ನೀವು ಫೋರ್ ಮಂತ್ಸು ಏನಾಯ್ತು ನಮ್ ಸಂಬಂಧ ಇಲ್ಲ.
ಇದ್ರಲ್ಲಿ ಫೈಲ್ ಇದೆಯಲ್ಲ, ಏನ್ ಏನ್ ತಕರಾರು ಹಾಕಿಟ್ಟಿದ್ದೀರಾ ಹೇಳ್ರಿ, ಹೇಳ್ರಿ ಏನ್ ಬರ್ದಿದ್ದೀರಾ?
ಅವ್ರು ಬಂದು ಫೋರ್ ಮಂತ್ಸ್, ನೀವು ಬಂದು ಫೋರ್ ಮಂತ್ಸು ಏನ್ ಬರ್ತಿದ್ದೀರಿ? ಕಚೇರಿ ದಾಖಲೆ ಸದರಿ ಬಡಾವಣೆ ಸಂಬಂಧಿಸಿದಂತೆ ಫಾರಂ ನೈನ್ ಕಾನೂನು ಹತ್ತರಲ್ಲಿ ಕೆಲವಷ್ಟು ಮಾತ್ರ ನಮೂದು ಇದ್ದು ಯಾವುದೇ ಆಡಳಿತ ಕಂಡು ಬಂದಿಲ್ಲ, ಅಳತೆ ಕಂಡು ಬಂದಿಲ್ಲ.
ಅಳತೆ ಅಳತೆ ಕಂಡು ಬಂದಿಲ್ಲ.
ಅರ್ಜಿದಾರರು ಅಳತೆ ನಲವತ್ತು ಕ್ಷಮಿಸಿದ್ದು, ಇವರು ರಾಜ್ಯೋತ್ಸವ ವಿಲ್ನಲ್ಲಿ ಆಡಳಿತ ವ್ಯತ್ಯಾಸ ಅಳತೆ ವ್ಯತ್ಯಾಸ ಕಂಡು ಬಂದಿದ್ದು, ಸ್ಥಳ ಸಹ ವ್ಯತ್ಯಾಸ ಇರೋದ್ರಿಂದ ಅಳತೆ ವ್ಯತ್ಯಾಸ ಇರೋದ್ರಿಂದ ಸಮಾಜ ಸಮ ಯಾವುದೇ ರಹಾವಿಲ್ಲ. ನಮೂದು ತೀರ್ಮಾನ ಏನು?
ಅದೇ ಅವರು ಫಾರಂ ನಂಬರ್ ತ್ರೀ ಕೊಡ್ಲಿಕ್ಕೆ ಮೇಲೆ ಅವರು ಅದೇ ಈ ಖಾತಾ ಕೇಳ್ತಾ ಇದಾರೆ.
ಎಸ್
ಈ ಖಾತಾ ಕೊಡ್ಲಿಕ್ಕೆ ಇವರು ಡೈಮೆನ್ಷನ್ ಸಮಸ್ಯೆ ಇದೆ ಅಂತ ಹೇಳ್ತಾರೆ, ಮೆಜರ್ಮೆಂಟ್.
ಇಲ್ಲಿಗೂ ಅದಕ್ಕೂ ವ್ಯತ್ಯಾಸ ಇದೆ ಅಂತ.
ಸರ್, ಮಾರ್ನಿಂಗ್ ಇದನ್ನು ಇಮಿಡಿಯೇಟ್ ಕ್ಲಿಯರ್ ಮಾಡ್ತೀವಿ ಸರ್. ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ.
ನೀವು ಏನಾದ್ರು ಮಾಡ್ಕೊಳ್ಳಿಪ್ಪ, not only one that's I am not interest any cases.
Yes sir, tomorrow. Yes
ನಮ್ಮ ಕೋರ್ಟ್ ಮುಂದೆ ಕೇಸ್ ಹಾಕಿದ್ದಾರೆ, ನಿಮ್ಗೆ ಹೇಳಿದ್ದೀನಿ, ನೀವು ಏನ್ ಬೇಕಾ ಮಾಡ್ಕೊಳ್ಳಿ.
yes
I am not interest any cases sir, I am interest to justice to poor people.
yes
ಜನಗಳು ಬಂದವ್ರು ನ್ಯಾಯ ಬೇಕು,
yes
ನಮ್ಗೆ ಯಾವ್ದು ಇಂಟ್ರೆಸ್ಟ್ ಇಲ್ಲ, including my family. I don't care.
yes
ನೀವು ನಿಮ್ಮ ಕೆಲಸ ಆಷ್ಟ ಮಾಡಿ, ಜನರಿಗೆ ತೊಂದರೆ ಕೊಡಬಾರ್ದು. ಇದೊಂದು ಬಿಟ್ಬಿಡಿ, ಮಿಕ್ಕಿದೆಲ್ಲ ಎಷ್ಟಿದೆ ಹೇಳಿ.
ಎಷ್ಟು ನಾವು ಬಿಟ್ಟು ಹೇಳಿ.
ಬೇರೆ ಪೆಂಡಿಂಗ್
ಹೇಳ್ರಿ, ಪೆಂಡಿಂಗ್ ಎಷ್ಟಿದೆ ಯಾರು ಹೇಳ್ತಾ ಇಲ್ಲ.
ಟೋಟಲ್ ಎಷ್ಟು ಹೇಳಿದ್ನಲ್ಲ, ಜಿ ಎಷ್ಟು ಬಂದಿದೆ, ಎಷ್ಟಾಗಿದೆ, ಎಷ್ಟು ಪೆಂಡಿಂಗ್
ಸರ್. ಸರ್, ನಮ್ಮ ಲಾಗಿನ್ ಬಂದಿದ್ದು ವಿತಿನ್ ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ ಎಲ್ಲ ಕ್ಲಿಯರ್ ಮಾಡ್ತಾ ಇದ್ದೀವಿ ಸರ್. ಯಾವುದು ಪೆಂಡಿಂಗ್ ಇಲ್ಲ.
ಸರ್, ಹಂಗಂತ ಹೇಳ್ಬಿಟ್ಟು ಯಾಕೆ ಕೇಸಲ್ಲಿ
ಕತೆ ಎಲ್ಲೋದು?
ಇಲ್ಲಿ ಈಗೆಲ್ಲ ನಮ್ಮದು ಈ ಸಿಸ್ಟಮ್ ಸರ್, ಆನ್ಲೈನ್ ಸಿಸ್ಟಮ್ ಮಾಡ್ತಿರೋದ್ರಿಂದ.
ಪೆಂಡಿಂಗ್ ಇದೆ ಸರ್? ನೀವು ಮುಗ್ದಿದ್ರೆ ನಮ್ಮ ಮುಂದೆ ಕೇಸಲ್ಲಿ ಪೆಂಡಿಂಗ್ ಇದೆ.
ಇದು ಆನ್ಲೈನ್ ಅಲ್ಲಿ ಇದೆಯಾ ಈಗ?
ಸರ್ ಇಲ್ಲ ಸರ್, ಇದು.
ಮತ್ತೆ ಇಂಥ ಫೈಲ್ ಎಷ್ಟಿದೆ ಅಂತ ಕೇಳ್ತಾ ಇರೋದು ಸಾಹೇಬ್ರು.
ಆನ್ಲೈನ್ ಬಿಟ್ಬಿಡಿ, ಆನ್ಲೈನ್.
ಆನ್ಲೈನ್ ಹೋಗ್ದವ್ರು ಬಿಟ್ಟಿಬಿಡಿ. ಇಂಥ ಕಲ್ಕಲ್ ಫೈಲ್ ಎಷ್ಟಿದೆ ನಿಮ್ಮ ಆಫೀಸಲ್ಲಿ?
ಖಾತೆ ಮಾಡು.
ಮಾಡದೆ ಪೆಂಡಿಂಗ್ ಎಷ್ಟಿದೆ ದಯವಿಟ್ಟು ಹೇಳಿ.
ಎಲ್ಲಿ ಇಟ್ಟಿದ್ದೀರಾ? ನಡೀರಿ ತೋರಿಸ್ರಿ.
ಇಲ್ಲಿ ಎಲ್ಲ ಫೈಲ್ ಕೂಡ ನಾವು ಚೆಕ್ ಮಾಡ್ತೀವಿ ಒಂದ್ ಕಡೆಯಿಂದ.
ನಡೀರಿ, ಎಲ್ಲಿ ಇಟ್ಟಿದ್ದೀರಾ?
ಎಷ್ಟು
ಡನ್.
ನಡಿಯಪ್ಪ, ಎಲ್ಲಿ ಇಟ್ಟಿದ್ಯಾ ಬಾ, ನಾವೇ ನೋಡೋಣ. ಈಗ ಅಟೆಂಡೆನ್ಸ್
ನೀವು ಡಿಕ್ ಮಾಡಿ ಸ್ವಲ್ಪ ಏನು ತಗೊಳ್ಳಿ.
ಬರೀ ಹೋಗಿ ಬರೋದು ಅಷ್ಟೇ, ಹೋಗುವಾಗ ಎಲ್ಲ ಇಲ್ಲ ಇಲ್ಲ ಸರ್.
ಹಾ, ನೀವು ಬಂದ್ಬೇಕಾದ್ರೆ ಮಾತ್ರ ಮಾಡ್ತೀರಿ, ಹೋಗ್ಬೇಕಾದ್ರೆ ಎಲ್ಲಿ
ಚೆಕ್ ಮಾಡಬೇಕು.
ಹೇಳಿ.
ಮಾಡ್ತೀರಿ ಪ್ರಸಾದ್ ಅವ್ರೆ?
ಕೆಲವೊಬ್ರು
ಸರ್?
ಇದು ಎಂಪ್ಲಾಯ್ದು ಇದು ಅದು ಅವೇನಾ ಅದಕ್ಕೆ
ನೀವು see, you means not you alone.
Yes sir.
ನಡೀರಿ.
ಇವ್ರು ನಿಮ್ಮ ಕಡೆ ಎಷ್ಟು ಜನ ಇದ್ದಾರೆ? ನಿಮ್ಮ ಕಡೆ ಎಷ್ಟು ಜನ ಇದ್ದಾರೆ?
ಹೇಳಿದ್ದೀವಿ ಸರ್, ಎಲ್ಲರಿಗೂ ತರ್ಟಿ ಫೈವ್ ಮೆಂಬರ್ಸ್.
ಚೆಕ್ ಮಾಡೋದು.
ಎಲ್ಲ ಮಾಡ್ಬೇಕು ನೀವು. ಎಲ್ಲ ಬ್ಲಾಂಕ್ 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 ವೈ ಅದು ಬರ್ಕೋ. ನೀವು ಎಲ್ಲಿಂದ ಬಂದ್ರು, ಪಾಕಿಸ್ತಾನ ಬಂದ್ರೆ ನಮ್ಗೆ ಸಂಬಂಧ ಇಲ್ಲ.
ಎಷ್ಟು ವರ್ಷ
ಸರ್, ನಾನು ಬಂದು ಮೂರು ವರ್ಷ ಆಯ್ತು.
ಎಷ್ಟು ವರ್ಷ ಆಯ್ತು?
ಮೂರು ವರ್ಷದಿಂದ ಈ ತರ ಮೇಂಟೈನ್ ಮಾಡ್ತಾರೆ ನೀವು ಡಿಕ್ಲೇಷನ್ಗಳು.
ಒಂದು ಫೋನ್ ಯಾವ್ದು ಎತ್ತಿಯಪ್ಪ? ಪಾಪ ಫೋನ್
ನಾನು ತಗೊಳ್ಳಿ, ಈ ತರ ಮಾಡ್ತೀರಾ ಅಲ್ಲಿ ಅಲ್ಲಿ ತಗೊಳ.
ಫೋನ್ ಅವ್ರದ್ದು ಫೋನ್ ಯಾವುದು?
ನಿಮ್ಗೆ ಕ್ಯಾಶ್ ಹೆಂಗ್ ಮಾಡ್ಬೇಕು ಗೊತ್ತಿದ್ಯಾ? ಗೊತ್ತಿದ್ಯಾ ಇಲ್ವಾ? ಗೊತ್ತಿದ್ಯಾ? ಗೊತ್ತಿಲ್ಲ ಅಷ್ಟೇ ಇಲ್ಲ ನನ್ಗೆ.
ಖಾತೆ ನೀವು ನೋಡಿಲ್ಲ,
ಗೊತ್ತಿದೆ ಸರ್.
ಏನ್ ಮಾಡ್ಬೇಕು ಹೇಳಿ?
ಪೂರ್ತಿ ಇಲ್ಲಿಗಲ್ ಖಾತೆಗಳು.
ಸರ್, ಅಮೌಂಟ್ ಎಷ್ಟಿದೆ ಬಂದಾಗ ಬರೀಬೇಕು.
ಹಾ ಹಾ
ನಿಮ್ದು ಯಾವ್ದು ಮೊಬೈಲು?
ಮತ್ತೆ ಹೋಗುವಾಗ ಬರೀಬೇಕು.
ಇಲ್ಲಿ ಹೋಗುವಾಗ ಎಲ್ಲಿ ತೋರಿಸಿ.
ಯಾಕೆ ಕರೀತಾರೆ
ಇವರೆಲ್ಲ ಬರ್ದಿಲ್ಲ ಬೇರೆಯವರು. ಯಾಕೆ? ಏನ್ ಆಕ್ಷನ್ ತಗೊಂಡಿದ್ದೀರಿ ನೀವು ಮ್ಯಾನೇಜರ್ ಆಗಿ?
ನೋಟಿಸ್ ಕೊಟ್ಟಿದ್ದೀವಿ ಸರ್.
ಮೀಟಿಂಗ್
ತೋರಿಸಿ, ನೋಟ್ಸ್ ಕೊಟ್ರು.
ಆಯುಷ್ ಸರ್, ಒಂದು ನಿಮಿಷ sir.
Sir, there is no coordination, no responsibility here between the officers.
मैं एक आधा घंटा फोन करता हूँ।
ನಿಮ್ಮವ್ರು ಇಷ್ಟ ಬಂದಾಗ ಮಾಡ್ತಾ ಇದ್ದಾರೆ. ಅವ್ರು ಬರೀ ಕಥೆ ಹೇಳ್ತಾರೆ. ಐ ತೋಳ
Sir, double one
ಅವರು ನೋಟ್ಸ್ ಕೊಟ್ಟರು ಅಷ್ಟೇ ಹೊಟ್ಟೋದ್ರು. ಶರ್ಕಿಂಗ್ ರೆಸ್ಪಾನ್ಸಿಬಿಲಿಟಿ ಪ್ರಸಾದ್.
yes.
ನಿಮ್ಮವ್ರು ಯಾರು ಏನು they are not giving proper answer.
madam, ಅಲ್ಲಿ ರೆವಿನ್ಯೂ ಆಫೀಸರ್ ಹತ್ರ ಒಂದು ಬೀರುನಲ್ಲಿ ಫೈಲ್ ಇದೆ.